ನಮಸ್ತೆ ಎಲ್ಲ ಚೈತನ್ಯ ಮೂರ್ತಿಗಳಾದ ಎಲ್ಲ ಯೋಗ ವಸಿಷ್ಠರಿಗೆ, ಅಂದರೆ ಎಲ್ಲ ಯೋಗಿಗಳಿಗೆ ನನ್ನ ಆತ್ಮೀಯ ಶುಭಾಶಯಗಳು. ಇವತ್ತಿನ ದಿನ ಯೋಗ ದಿನಾಚರಣೆಯನ್ನು ಕೇವಲ ಇಡೀ ದೇಶಾದ್ಯಂತ ಅಷ್ಟೇ ಅಲ್ಲದೆ ಇಡೀ ಜಗತ್ತಿನಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಈ ಯೋಗ ವಿದ್ಯೆ ನಮ್ಮ ಭಾರತ ದೇಶದ್ದೇ ಆಗಿದ್ದರೂ ಸಹ ಏನಪ್ಪ ಅಂದ್ರೆ ನಮ್ಮ ದೇಶದಲ್ಲೇ ಎಷ್ಟೋ ಜನ ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಅಮೃತವನ್ನು ತಂದುಕೊಡುವಂಥ, ಅಮೃತತ್ವವನ್ನು ನಮ್ಮಲ್ಲಿ ಸೃಷ್ಟಿಸುವಂಥ ಯೋಗ ವಿದ್ಯೆಯನ್ನು ಕಾಲಲ್ಲೇ ಒದೆಯವರು ಎಷ್ಟೋ ಜನ ಇದ್ದಾರೆ. ನಮ್ಮ ಜೀವನಕ್ಕೆ ಬದುಕುವ ಯೋಗ್ಯತೆಯನ್ನು ತಂದುಕೊಡೋದು ಯೋಗ. ನಿಜವಾದ ಸಾರ್ಥಕತೆಯನ್ನು ಅಜ್ಞಾನದಿಂದ, ಈ ಒಂದು ಭ್ರಮೆಯಿಂದ ಹೊರಗೆ ತರುವಂಥದ್ದು ಯೋಗ. ಆ ಯೋಗ ವಿದ್ಯೆ ನಮ್ಮ ದೇಶದ್ದು. ಅದೇನೋ ಅಂತ ಕರಿತಾರಲ್ಲ, ಅಂಗೈಯಲ್ಲಿ ನೆಲ್ಲಿಕಾಯಿ ಹಾಗೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತದೆ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರೆ. ಈ ಯೋಗ ವಿದ್ಯೆ ದೀರ್ಘಾಯುಷ್ಯವನ್ನು ತಂದುಕೊಡುವಂತಹ, ನಿಜವಾದ ಜೀವನದ ಒಂದು ಸಾರ್ಥಕತೆಯನ್ನು ತಂದುಕೊಡುವಂಥ ಯೋಗ ವಿದ್ಯೆ ಇದೆಯಲ್ಲ, ಇದು ನಮ್ಮ ದೇಶದ್ದೇ ಆಗಿದ್ದರೂ ಏನಪ್ಪ ಅಂದ್ರೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೇವೆ. ಇದನ್ನೇ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳೋದು. ನಮ್ಮಲ್ಲೇ ಇದೆ, ಹಿತ್ತಲಲ್ಲೇ ಇರುತ್ತೆ ಮದ್ದು. ಹಿತ್ತಲ ಹಿತ್ತಲದ ಒಂದು ಗಿಡದಲ್ಲೇ ಏನಪ್ಪ ಅಂದ್ರೆ ಆ ಕಾಯಿಲೆ ವಾಸಿ ಮಾಡುವಂಥ ಮದ್ದು ಇರುತ್ತೆ. ಆದರೆ ಅದನ್ನೇ ನೆಗ್ಲೆಕ್ಟ್ ಮಾಡಿ ನಾವು ಎಲ್ಲೋ ಸುತ್ತಾಡ್ತಾ ಇರ್ತೇವೆ ಪರಿಹಾರಕ್ಕಾಗಿ. ಎಲ್ಲ ಒಂದು ಸಮಸ್ಯೆಗಳಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ, ಭಾವನಾತ್ಮಕವಾಗಿ ಎಲ್ಲ ರೀತಿಯ ಸಮಸ್ಯೆಗಳ ಪರಿಹಾರ ಎಲ್ಲಿದೆ ಅಂದರೆ ಯೋಗ ವಿದ್ಯೆಯಲ್ಲಿದೆ. ಆದರೆ ಆ ಒಂದು ಯೋಗ ವಿದ್ಯೆ ಅತ್ಯಂತ ಸರಳವಾದ ಯೋಗ ವಿದ್ಯೆ, ಅತ್ಯಂತ ಸರಳವಾದ ಮಾರ್ಗ ಯೋಗ ವಿದ್ಯೆ. ಅದನ್ನು ಬಿಟ್ಟು ನಾವು ಏನು ಮಾಡ್ತೀವಿ ಅಂದರೆ ಬೇರೆ ಯಾವುದಕ್ಕೂ ಮಾರು ಹೋಗ್ತೀವಿ, ಇಂಗ್ಲೀಷ್ ಮೆಡಿಸಿನ್ಗಳಿಗೆ ಮಾರು ಹೋಗ್ತೀವಿ. ಹಾಗಾಗಬಾರ್ದಲ್ವಾ? ಎಲ್ಲರೂ ಯೋಗವನ್ನು ಮಾಡಿ ಆರೋಗ್ಯವನ್ನು ಪಡ್ಕೋಬೇಕಾಗುತ್ತೆ, ಅಮೃತತ್ವವನ್ನು ಪಡಿಬೇಕಾಗುತ್ತೆ, ದೀರ್ಘಾಯುಷಿಗಳಾಗಬೇಕಾಗುತ್ತೆ. ಅದಾಗಬೇಕಂದ್ರೆ ಯೋಗ ಮಾಡಬೇಕು. ನೋಡಿ, ಇನ್ನೊಂದು ಹೇಳ್ಬೇಕಂದ್ರೆ ಯೋಗ ಯೋಗದ ಬಗ್ಗೆ ಹೇಳ್ಬೇಕಂದ್ರೆ ಶ್ರೀಕೃಷ್ಣ ಪರಮಾತ್ಮ ಏನಪ್ಪ ಅಂದ್ರೆ ಯೋಗದ ಬಗ್ಗೆ ಭಾಳಷ್ಟು ಮಹತ್ವ ಕೊಡ್ತಾರೆ. ಪರಮಾತ್ಮ ಇಡೀ ತನ್ನ ಭಗವದ್ಗೀತೆಯ ಒಂದು ಸಾರದಲ್ಲಿ ಯೋಗದ ಬಗ್ಗೆ ಹೆಚ್ಚು ಮಹತ್ವ ಕೊಡ್ತಾನೆ. ಎಲ್ಲ ರೀತಿಯಿಂದ ಯೋಗದ ಒಂದು ಸಾರವೇ ಭಗವದ್ಗೀತೆಯಾಗಿದೆ. ಅಂದರೆ ಅದು ಜೀವನದ ಸಾರ. ಯೋಗ ಅಂದರೆ ನಮ್ಮಲ್ಲಿ ಯೋಗ್ಯತೆಯನ್ನು ಉಂಟು ಮಾಡುವಂಥದ್ದು, ಅಯೋಗ್ಯತೆಯಿಂದ ಪಾರು ಮಾಡುವಂಥದ್ದು. ಈ ಯೋಗ ವಿದ್ಯೆ ಒಲಿಬೇಕಂದ್ರೆ ಪುಣ್ಯ ಮಾಡಿರಬೇಕು. ಪುಣ್ಯ ಮಾಡಿದ ಆತ್ಮಗಳಿಗೆ ಮಾತ್ರ ಸಿಗುವಂಥದ್ದು, ಕೆಲವೇ ಕೆಲವು ವ್ಯಕ್ತಿಗಳಿಗೆ ಮಾತ್ರ ಸಿಗುವಂಥದ್ದು. ಯಾವುದೇ ಒಂದು ಶ್ರೇಷ್ಠವಾದ್ದು ಸನಾತನ ಕಾಲದಿಂದ ಎಲ್ಲ ಯುಗಗಳಿಂದಲೂ ನೋಡ್ಕೊಂಡು ಬಂದಾಗ ಏನಪ್ಪ ಅಂದ್ರೆ ಶ್ರೇಷ್ಠವಾದ್ದು, ಮಹತ್ವದ್ದು, ಅತ್ಯಂತ ಶ್ರೇಷ್ಠವಾದ್ದು ಕೆಲವೇ ಕೆಲವು ಜನರ ಬೆರಳಿ ಬೆರಳೆಣಿಕೆಯಷ್ಟು ಜನರ ಕೈಯಾಗಿದೆ, ಕೈವಶವಾಗುತ್ತೆ. ಉಳಿದವರು ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಬಹು ಜನರು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಕೆಲವೇ ಕೆಲವು ಜನರು ಅದನ್ನು ಅದರ ಲಾಭವನ್ನು ಪಡಿತಾರೆ. ಅದೇ ಒಂದು ದುರಾದೃಷ್ಟಕತಿ ಅಂತ ಹೇಳ್ಬೋದು. ಮಹಾಭಾರತ ಯುದ್ಧದಲ್ಲಿ ಏನಪ್ಪ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ನಾನು ಬೇಕೋ ಇಲ್ವಾ, ನನ್ನ ಈ ಸೈನ್ಯ ಬೇಕು ಅಂತ ದುರ್ಯೋಧನ ಕೇಳಿದಾಗ ದುರ್ಯೋಧನ ಹೇಳ್ತಾನೆ, ನನಗೆ ನೀನು ಬೇಡ ಕೃಷ್ಣ, ನನಗೆ ನೀನು ಸೈನ್ಯವೇ ಬೇಕು ಅಂತ ಹೇಳ್ತಾನೆ. ಇದರರ್ಥವಿಷ್ಟೇ ಏನಪ್ಪ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನನ್ನು ಪಡೆಯೋದಂದ್ರೆ ಏನು? ಆತ್ಮತತ್ವವನ್ನು ಪಡೆಯೋದು ಅಂದಂಗ, ಆತ್ಮ ಸಾಕ್ಷಾತ್ಕಾರದ ದಾರಿಯನ್ನು ಹಿಡಿಯುವುದು ಅಂದಂಗ, ಯೋಗ್ಯತೆಯ ದಾರಿಯನ್ನು ಹಿಡಿಯುವುದು, ಯೋಗ ಮಾರ್ಗವನ್ನು ಹಿಡಿಯುವುದು ಎಂದರ್ಥ. ನಾವು ಯಾವಾಗ ಯೋಗ ಮಾರ್ಗವನ್ನು ಹಿಡಿತೇವೋ ಉಳಿದ ಎಲ್ಲ ಲಾಲ ಲಾಲಸೆ ಪಾಲಸೆಗಳು ತಾತ್ಕಾಲಿಕವಾದ ಸುಖ ವೈಭವ ವೈಭೋಗದಿಂದ ಸ್ವಲ್ಪ ಹಿಮ್ಮುಖರಾಗಿ ನಾವು ಯಾವಾಗ ಯೋಗದಲ್ಲಿ ತೊಡಗ್ತೇವೆ ನೋಡಿ, ಆಗ ನಮಗೆ ಶಾಶ್ವತದ ಅಮೃತತ್ವ ಸಿಗುತ್ತದೆ. ಇಲ್ಲಾದರೆ ಮೃತ್ಯು ವಶರಾಗಿ ನಮ್ಮ ಜೀವನಾನ ನಾವೇ ಸ್ವತಃ ನಾವೇ ಏನಪ್ಪ ಅಂದ್ರೆ ನಾಶ ಮಾಡ್ಕೊಳ್ತೀವಿ ಅಂತ ಹೇಳ್ಬೋದು. ನಮ್ಮ ಜೀವನದ ಉದ್ಧಾರಕ್ಕೂ ನಾವೇ ಕಾರಣರಾಗಿರ್ತೀವಿ, ನಮ್ಮ ಜೀವನದ ನಾಶಕ್ಕೂ ನಾವೇ ಕಾರಣರಾಗಿರ್ತೀವಿ. ಆದರೆ ನಮ್ಮ ನಿರ್ಧಾರ ಮಾತ್ರ ಸರಿ ಇರಬೇಕಾಗುತ್ತೆ. ದಿನದಲ್ಲಿ ಒಂದು ಗಂಟೆ ಯೋಗ ಮಾಡೋಕ್ಕೆ ಏನು ನಾವು ಕೊಡ್ತೀವಿ ಹೇಳಿ? ಯೋಗಕ್ಕಾಗಿ ನಾವು ಏನೂ ಕೊಡಬೇಕಾಗಿಲ್ಲ. ಕೇವಲ ಏನಪ್ಪ ಅಂದ್ರೆ ಅದರ ಮೇಲೆ ನಂಬಿಕೆ ಇಟ್ಟು ಒಂದು ಕೆಲವು ನಿಯಮಗಳ ಪ್ರಕಾರ ಏನಪ್ಪ ಅಂದ್ರೆ ಯೋಗದಲ್ಲಿ ತೊಡಗೋದು ಅಷ್ಟೇ. ಯೋಗ ಅಂದರೆ ಬೇರೆ ಏನಲ್ಲ, ವಿಶ್ರಾಂತಿ, ಆಳವಾದ ವಿಶ್ರಾಂತಿ ಯೋಗ. ಯೋಗ ಅಂದರೆ ಬೇರೆ ಏನಲ್ಲ, ಅನಂತತೆಯೊಂದಿಗೆ ನಮ್ಮನ್ನು ನಾವು ಒಂದಾಗಿಸ್ಕೊಳ್ಳೋದು, ನೇಚರ್ದೊಂದಿಗೆ ಒಂದಾಗಿಸ್ಕೊಳ್ಳೋದು.
ಜೊತೆಗೆ ಅಂತರಂಗದ ಕಡೆಗೆ ಪ್ರಯಾಣ ಬೆಳೆಸೋದು ಯೋಗ. ನಮ್ಮ ಮನಸ್ಸು ಬರೀ ಹೊರಗಡೆ ಹೋಗಿ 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 ಸಂಸಾರದ ಜಂಜಾಟದಲ್ಲಿ ಹೊರಗಡೆನೇ ಓಡ್ತಾ ಇರುತ್ತೆ ಮನಸ್ಸು, ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ. ಆ ಓಡೋ ಕುದುರೆ ನಿಲ್ಲಿಸಿ ಏನಪ್ಪ ಅಂದ್ರೆ ಅಂತರಂಗದಲ್ಲಿ ಅದಕ್ಕೆ ತೆಗೆದುಕೊಂಡಾಗ ಅದು ವಿಶ್ರಾಂತಿಯನ್ನು ಪಡಿತೈತಿ. ಯಾವಾಗ ನಮ್ಮ ಮನಸ್ಸು ವಿಶ್ರಾಂತಿಯನ್ನು ಪಡಿತಿದೆ ನೋಡಿ, ಆವಾಗ ಆತ್ಮ ಚೈತನ್ಯ ಹೊರಹೊಮ್ಮುತ್ತೆ, ಒಳಗಿರೋ ಆತ್ಮದ ಪ್ರಜ್ಞೆ ಬೆಳೀತಾ ಹೋಗುತ್ತೆ. ಆಗ ಆಳವಾದ ವಿಶ್ರಾಂತಿಯೊಂದಿಗೆ ಉಸಿರಾಟ ಮತ್ತು ರಕ್ತ ಪರಿಚಲನೆ ಆಗಿರ್ಬೋದು, ಎಲ್ಲ ರೀತಿಯಿಂದ ಸುಧಾರಣೆ ಆಗ್ತಾ ಹೋಗುತ್ತೆ. ಆಗ ಏನಪ್ಪ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ನಾವು ಆರೋಗ್ಯವಾಗಿ ದೀರ್ಘಾಯುಷಿಗಳಾಗಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಎಲ್ಲರೂ ಏನಪ್ಪ ಅಂದ್ರೆ ಈ ಯೋಗವನ್ನು ರೂಢಿಸಿಕೊಳ್ಳಿ. ನಾನು ಹೀಗೆ ಹೇಳ್ತಾ ಇದ್ದಾಗೆ ಎಲ್ಲರೂ ಯೋಗವನ್ನು ರೂಢಿಸಿಕೊಳ್ಳಲ್ಲ, ಅದು ಸೃಷ್ಟಿಯ ನಿಯಮ ಇದೆ. ಏನಪ್ಪ ಅಂದ್ರೆ ಯುಗ ಯುಗಗಳಿಂದಲೂ ಏನಪ್ಪ ಅಂದ್ರೆ ಎರಡು ರೀತಿ ಜನ ಇದ್ದೇ ಇರ್ತಾರೆ. ಒಂದು ತಾಮಸಿಕತೆ ಕಡೆಗೆ ಹೋಗೋರು, ಇನ್ನೊಂದು ಸತ್ವದ ಕಡೆಗೆ ಹೋಗೋರು. ಈ ರೀತಿ ಎರಡೂ ರೀತಿ ಜನ ಇದ್ದೇ ಇರ್ತಾರೆ. ಸತ್ವದ ಒಂದು ಶ್ರೇಷ್ಠತೆಯ ಧರ್ಮದ ಒಂದು ಏನಪ್ಪ ಅಂದ್ರೆ ಶ್ರೇಷ್ಠತೆ ನಮಗೆ ಗೊತ್ತಾಗಬೇಕಂದ್ರೆ ಅಧರ್ಮಿಗಳು ಮತ್ತು ಅಧರ್ಮದ ಒಂದು ಅವಶೇಷ ಸಹ ಇರಬೇಕಾಗುತ್ತದೆ. ಅವಾಗ ಮಾತ್ರ ಏನಪ್ಪ ಅಂದ್ರೆ ಧರ್ಮಕ್ಕೆ ಒಂದು ಬೆಲೆ ಬರೋದು. ಈ ರೀತಿ ಬ್ಯಾಲೆನ್ಸ್ ಇದೆ ಪ್ರಕೃತಿಯಲ್ಲಿ. ಒಳ್ಳೆಯವರು ಕೆಟ್ಟವರು ಏನಪ್ಪ ಅಂದ್ರೆ ಇದ್ದೇ ಇರ್ತಾರೆ. ಅವಾಗ ಮಾತ್ರ ಇದು ಬ್ಯಾಲೆನ್ಸ್ ಇರ್ತದೆ. ಅದನ್ನು ಅವರೇ ಬೇಡ ಬಂದು ಬೇಡ್ಕೊಂಡ್ ಬಂದಿರ್ತಾರೆ. ಉದಾಹರಣೆಗೆ ಇನ್ನೊಂದು ಹೇಳ್ಬೇಕಂದ್ರೆ, ರಾವಣನಿಗೆ ಹೇಳ್ತಾನೆ ಪರಮಾತ್ಮ, ಕೇಳ್ತಾನೆ ಏನಪ್ಪ ಅಂತ ಕೇಳಿದ್ರೆ, ನಿನಗೆ ಏನಂದರೆ ಬೇಗ ಅತ್ಯಂತ ಆಯುಷ್ಯಭರಿತವಾದ ಜೀವನ ಬೇಕು ಅಥವಾ ತಾತ್ಕಾಲಿಕವಾದ ವೈಭೋಗದ ಜೀವನ ಬೇಕು ಅಂತ ಕೇಳ್ತಾನೆ. ಅತ್ಯಂತ ಆಯುಷ್ಯಭರಿತವಾದ, ಅತಿ ಹೆಚ್ಚು ಆಯುಷ್ಯಭರಿತವಾದ ಜೀವನ ಬೇಕಂದರೆ ನೀನು ನನ್ನಲ್ಲಿ ಬಂದು ಮತ್ತೆ ಮರಳಿ ಬಂದು ಸೇರೋದು ನಿಧಾನವಾಗಬೇಕಂದ್ರೆ ನೀನು ಏನಪ್ಪ ಅಂದ್ರೆ ಈ ವೈಭೋಗ ಆಶಾಲೋಲೋಪಗಳು ಸಿಗುವುದಿಲ್ಲ. ಆದರೆ ನನ್ನಲ್ಲಿ ನೀನು ನಿಧಾನವಾಗಿ ಬಂದು ಸೇರಬೇಕು ಅಂತ ಕೇಳಿದರೆ ನಿನಗೆ ಏನಪ್ಪ ಅಂದ್ರೆ ಎಲ್ಲವನ್ನು ತೊರೆದು ನೀನೇನಪ್ಪ ಅಂದ್ರೆ ಬ್ರಹ್ಮ ಜ್ಞಾನದಲ್ಲಿ ತೊಡಗಬೇಕಾಗುತ್ತದೆ. ಜೊತೆಗೆ ಏನಪ್ಪ ಅಂದ್ರೆ ಒಂದು ಶ್ರೇಷ್ಠವಾದ ಮಾರ್ಗದಲ್ಲಿ ತೊಡಗಬೇಕಾಗುತ್ತೆ. ಯಾವ ಮಾರ್ಗ ಬೇಕು ನಿನಗೆ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನನಗೆ ಯಾವುದು ಸಿಗದೇ ಇದ್ದರೂ ಪರವಾಗಿಲ್ಲ, ನನಗೆ ಬೇಗ ಬಂದು ನಿನ್ನನ್ನು ಸೇರಬೇಕು ಅಂತ ಕೇಳಿದಾಗ ತಥಾಸ್ತು ಅಂತ ಹೇಳ್ತಾನೆ. ಅದಕ್ಕಾಗಿ ಏನಪ್ಪ ಅಂದರೆ ದುರ್ಮರಣಕ್ಕೆ ಕಾರಣ ಆಗಬೇಕಾಗುತ್ತದೆ. ರಾವಣ ದುರ್ಮರಣಕ್ಕೆ ಈಡಾಗಿ ಏನಪ್ಪ ಅಂದರೆ ಬೇಗ ಬಂದು ಸೇರ್ತಾನೆ ಪರಮಾತ್ಮನನ್ನು. ಆದರೆ ಒಳ್ಳೆಯವರು ಏನಪ್ಪ ಅಂದ್ರೆ ಅವರ ಜೀವನ ಸಾರ್ಥಕತೆಯನ್ನು ಪಡ್ಕೊಂಡು ಅವರು ಕೃತಾರ್ಥ ಕೃತಾರ್ಥ ಕೃತಾರ್ಥರಾಗ್ತಾರೆ ಅಂತ ಹೇಳ್ಬೋದು. ಈ ರೀತಿ ಏನಪ್ಪ ಅಂದ್ರೆ ಜೀವನ ಅನ್ನೋದು ನಾವೇ ಆಯ್ಕೆ ಮಾಡ್ಕೊಂಡಿರ್ತೇವೆ ಅಂತ ಹೇಳ್ಬೋದು. ನಮ್ಮ ಜೀವನನ ನಿರ್ಧಾರವನ್ನು ನಾವೇ ತೆಗೆದುಕೊಂಡಿರ್ತೀವಿ, ಅದಕ್ಕಾಗಿ ಅದು ಹಾಗಾಗ್ತಾ ಇರುತ್ತೆ. ಎಷ್ಟೇ ಹೇಳಿದ್ರು ಏನಪ್ಪ ಅಂದ್ರೆ ಈ ಧರ್ಮದ ಕಡೆ ಯೋಗದ ಬಗ್ಗೆ, ಯೋಗ ವಿದ್ಯೆ ಬಗ್ಗೆ ಯಾಕೆ ಅವ್ರ ಗಮನ ಹೋಗ್ತಾ ಇರೋದಿಲ್ಲ ಅಂದರೆ ಅವ್ರು ಅದನ್ನೇ ಬಿಡ್ಕೊಂಡ್ಬಂದಿರ್ತಾರೆ. ಅಜ್ಞಾನ, ಅಂಧಕಾರ, ಅನಾರೋಗ್ಯ, ಒತ್ತಡ ಜೀವನದಲ್ಲಿ ಬದುಕಿ ಅಜ್ಞಾನದಿಂದಲೇ ಜೀವನವನ್ನು ತಿಳ್ಕೊಳ್ಳದೆ ಏನಪ್ಪ ಅಂದ್ರೆ ಎಲ್ಲೋ ಪ್ರಾಣಿಗಳ ಹಾಗೆ ಬಿದ್ದು ಸತ್ತು ಹೋಗುವಂಥದ್ದು ಒಂದು ವ್ಯವಸ್ಥೆಯನ್ನೇ ಬೇಡ್ಕೊಂಡ್ಬಂದಿರ್ತಾರೆ. ಹಾಗಾಗಿ ಯಾರೇ ಎಷ್ಟೇ ಇದನ್ನು ಮಾಡಿದ್ರೂ ಬದಲಾಗೋದಿಲ್ಲ. ಆ ರೀತಿಯಾಗಿ ಒಳ್ಳೆಯವರು ಮತ್ತು ಕೆಟ್ಟವರು ಏನಪ್ಪ ಅಂದ್ರೆ ಈ ಜಗತ್ತಿನಲ್ಲಿ ಬ್ಯಾಲೆನ್ಸ್ ಆಗಿರ್ತಾರೆ. ಅವು ಎರಡನ್ನೂ ಬ್ಯಾಲೆನ್ಸ್ ಮಾಡಲಿಕ್ಕೆ ಏನಪ್ಪ ಅಂದ್ರೆ ಪರಮಾತ್ಮ ಇರ್ತಾನೆ, ಅವನೇ ಎಲ್ಲವನ್ನು ನೋಡ್ಕೊಳ್ತಾನೆ. ಆದ್ದರಿಂದ choice is yours, bless is God ಅಂತ ಹೇಳ್ಬೋದು. ನೀವು ಏನೇನು ನಿರ್ಧಾರ ಮಾಡ್ತೀರ ನೋಡಿ, ಅದೇ ಏನಪ್ಪ ಅಂದ್ರೆ ದೇವರ ಆಶೀರ್ವಾದ ಆಗಿರುತ್ತೆ ಅಂತ ಹೇಳ್ತಾ, ಆದ್ದರಿಂದ ಆದಷ್ಟು ಮಟ್ಟಿಗೆ ಯೋಗ ಮಾರ್ಗವನ್ನು ನೀವು ಏನಪ್ಪ ಅಂದ್ರೆ ಆಯ್ಕೆ ಮಾಡಿಕೊಂಡು ಎಲ್ಲರೂ ಏನಪ್ಪ ಅಂದ್ರೆ ಸಾರ್ಥಕತೆಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಯೋಗದಿಂದ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ.